ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅವ್ರು ಯಾರೂ ಅಲ್ಲ, ನನ್ನ ಹೆಂಡತಿ ಅಂತ ಅರ್ಜುನ್ ಅಂದಾಗ ವಂದನಾ ಭಾರ್ಗವಿ ಕೊರಳಲ್ಲಿರೋ ತಾಳಿನ ನೋಡಿ, ವಿಕಿ ಅವಳ ಕೊರಳಲ್ಲಿ ತಾಳಿ ಇದೆ ಕಣೋ, ಅಂದರೆ ಇವನು ಅವಳನ್ನು ಮದುವೆ ಆಗಿಬಿಟ್ಟಿದ್ದಾನೆ ಅಂತಾಳೆ. ಏಯ್, ಅಕ್ಕನ ಮದುವೆ ಆಗ್ತೀನಿ ಅಂತ ನಂಬಿಸಿ ಇವಳನ್ನು ಮದುವೆ ಆಗಿದೆಯಾ? ಏಯ್, ಎಷ್ಟೋ ಧೈರ್ಯ ನಿನಗೆ ಅಂತ ಅರ್ಜುನ್ ಕೊರಳ್ಪಟ್ಟಿನ ಹಿಡಿತಾನೆ ವಿಕ್ಕಿ. ನಿನಗೆ ನನ್ನ ಅರ್ಜುನ್ ಬೇಕಾ? ಈ ತಾಳಿ ಕಟ್ಟಿಸ್ಕೊಂಡು ಈ ಮನೇಲಿ ನನ್ನ ಸ್ಥಾನನ ಕಿತ್ಕೊಂಡು ಬಿಟ್ಯಾ? ಈ ತಾಳಿನೇ ಇಲ್ಲ ಅಂದರೆ ಇಲ್ಲಿಂದ ಹೊರಟೋಗ್ತೀಯ ಅಲ್ವಾ ಅಂತ ಭಾರ್ಗವಿ ತಾಳಿಗೆ ಕೈ ಹಾಕ್ತಾಳೆ ವಂದನಾ. ವಂದನಾ ಕೈ ತೆಗಿ, ಏನಾದರೂ ತೊಂದರೆ ಕೊಟ್ಟರೆ ನಾನು ಸುಮ್ಮನೆ ಇರಲ್ಲ, ತೆಗಿ ವಂದನಾ ಅಂತ ಅರ್ಜುನ್ ವಂದನನ ತಳ್ತಾನೆ. ಅರ್ಜುನ್, ಯಾಕೆ ನನಗೆ ಮೋಸ ಮಾಡಿದೆ ಅರ್ಜುನ್ ಅಂತಾಳೆ ವಂದನಾ. ಸಾಕು ಸುಮ್ಮನಿರು, ನಾನು ಯಾರಿಗೂ ಮೋಸ ಮಾಡಿಲ್ಲ. ನನಗಾಗ್ತಾ ಇರೋ ಮೋಸದಿಂದ ತಪ್ಪಿಸ್ಕೊಂಡು ಬಂದು ನಾನು ಇಷ್ಟಪಟ್ಟಿರೋ ಹುಡುಗಿನ ಮದುವೆ ಆಗಿದ್ದೀನಿ, ಅವರನ್ನು ಮದುವೆಯಾಗಿ ಮನೆಗೆ ಕರ್ಕೊಂಡು ಬಂದಿದ್ದೀನಿ, ಇನ್ನಾದರೂ ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡು ಅಂತ ಅರ್ಜುನ್ ಕೈ ಮುಗಿತಾನೆ. ಆಗ ಬೃಂದ ಬಂದು, ಇವಳು ಯಾಕಪ್ಪ ಬಂದ್ಲು ಇಲ್ಲಿಗೆ, ಸೈಕೋ ಥರ ಆಡಿ ನಮ್ಮ ಪ್ಲ್ಯಾನೆಲ್ಲ ಹಾಳು ಮಾಡದೇ ಇದ್ದರೆ ಅಷ್ಟೇ ಸಾಕು ಅಂತ ಯೋಚನೆ ಮಾಡ್ತಾಳೆ. ಅರ್ಜುನ್, ನನ್ನ ನಿನ್ನ ಮದುವೆ ಹಾಗಿದ್ರೆ ಅಂತಾಳೆ ವಂದನಾ. ಸ್ಟಾಪ್ it, ನಿನ್ನ ಮದುವೆ ಆಗ್ತೀನಿ ಅಂತ ನಾನು ಹೇಳಿದ್ನ? ಬಲವಂತವಾಗಿ ಮದುವೆ ಆಗೋಕ್ಕೆ ಹೊರಟಿದ್ದು ನೀನು. ನನಗೆ ನಿನ್ನ ಮೇಲೆ ಯಾವ ಪ್ರೀತಿನೂ ಇಲ್ಲ, I am not interested ಅಂತ ಕೂಗ್ತಾನೆ ಅರ್ಜುನ್. ಆಗ ನಿರ್ಮಲಾ ಸಾಕ್ಷಿನೂ ಬರ್ತಾರೆ. ಈಚೆ ಜೆಪಿಗೆ ಫೋನಲ್ಲಿ ಒಬ್ಬರು ಒಂದು ವಿಷಯ ಕೇಳ್ಪಟ್ಟೆ, ನಿಮ್ಮ ಮಗ ನಿಮ್ಮ ಅಪೋನೆಂಟ್ ಲಾಯರ್ ಭಾರ್ಗವಿನೇ ಮದುವೆ ಆಗಿರೋದು ಅಂತಾರೆ. That's big story sir, ಸಿಕ್ಕಿದಾಗ ಹೇಳ್ತೀನಿ ಅಂತ ಕಾಲ್ ಕಟ್ ಮಾಡ್ತಾರೆ ಜೆಪಿ. ನನ್ನ ಮಗ ನನ್ನ ಕುಟುಂಬದ ಕಪ್ಪು ಚುಕ್ಕೆ ಅಂತ ಗೊತ್ತಿತ್ತು, ಆದರೆ ವಂದನಾ ಜೊತೆ ಮದುವೆ ಆದಮೇಲೆ ಸರಿ ಹೋಗ್ತಾನೆ, ನಾನು ಹೇಳಿದ ಹಾಗೆ ಕೇಳ್ತಾನೆ ಅನ್ನೋ ಹೋಪ್ನಲ್ಲಿದ್ದೆ. ಆದರೆ ನೀನು ಬಂದು ನನ್ನ ನಂಬಿಕೆನ ಸುಳ್ಳಾಗೋ ಹಾಗೆ ಮಾಡಿಬಿಟ್ಟೆ. ನನ್ನ ಮಗ ನನ್ನಿಂದ ಇನ್ನೂ ದೂರ ಹೋಗೋ ಹಾಗೆ ಮಾಡಿದ್ಯಾ, ವಂದನಾ ಸೊಸೆ ಆಗೋದನ್ನು ತಡೆದಿದ್ಯಾ, ಎಲ್ಲಕ್ಕಿಂತ ಮುಖ್ಯವಾಗಿ ನನ್ನ ಮತ್ತು ಶಕ್ತಿ ಸ್ನೇಹ ಸಂಬಂಧದಲ್ಲಿ ಅಡ್ಡಗೋಡೆಯಾಗಿ ನಿಂತಿದ್ಯಾ ನೀನು. ನನ್ನ ಮಗನ ಮದುವೆಯಾಗಿ ವಂದನನ ಸ್ಥಾನ ಮಾತ್ರ ಕಿತ್ಕೊಂಡಿಲ್ಲ ಭಾರ್ಗವಿ, ನನ್ನ ಇಷ್ಟು ವರ್ಷದ ಆಸೆ ಕನಸನ್ನು ನಾಶ ಮಾಡೋಕ್ಕೆ ಹೊರಟಿದ್ಯಾ. ನನ್ನ ಕೆಲಸ ಗುರಿ ಅಂತ ಬಂದಾಗ ರಕ್ತ ಕೊಟ್ಟು ಹುಟ್ಟಿಸಿರೋ ತಾಯಿ ರಕ್ತ ಹಂಚ್ಕೊಂಡು ಹುಟ್ಟಿರೋ ಮಗನ ಬಗ್ಗೆನೇ ಕರುಣೆ ತೋರಿಸದೇ ಇರೋನು ನಾನು ನಿನ್ನನ್ನು ಸುಮ್ಮನೆ ಬಿಟ್ಬಿಡ್ತೀನಿ ಅಂದ್ಕೊಂಡಿದ್ಯಾ? ಇವತ್ತು ನಾನು ಆಡೋ ಮಾತಿಂದ ನೀನೇ ಬೇಸತ್ತು ಅರ್ಜುನ್ ಕಡೆ ತಿರುಗೂ ನೋಡಬಾರ್ದು, ಜೀವನನೇ ಬೇಡ ಅನಿಸಿ ಮೂಲೆಯಲ್ಲಿ ಕೂತಿರಬೇಕು, ಹಾಗೆ ಮಾಡ್ತೀನಿ ಅಂತ ಯೋಚನೆ ಮಾಡ್ತಾರೆ ಜೆಪಿ. ನನ್ನ ಅರ್ಜುನ್ ಹೀಗಿರಲಿಲ್ಲ, ಅವನು ಹೀಗೆಲ್ಲ ಮಾತಾಡೋಕ್ಕೆ ನೀನೇ ಕಾರಣ, ಅವನು ಹೀಗೆಲ್ಲ ಮೋಡಿ ಮಾಡಿ ನನ್ನಿಂದ ಕಿತ್ಕೋಬೇಕು ಅಂದ್ಕೊಂಡಿದ್ಯಾ ಹೇಳು, ದುಡ್ಡಿಗೋಸ್ಕರ ತಾನೇ ನೀನು ಹೀಗೆಲ್ಲ ಮಾಡ್ತಿರೋದು, ನೀನು ಆ ಸಂಧ್ಯೆ ಇಬ್ಬರು ಒಂದೇ ಅಲ್ವಾ ಅಂತಾಳೆ ವಂದನಾ. ಅತಿಯಾಗಿ ಮಾತಾಡ್ತಿದ್ಯಾ, ಭಾರ್ಗವಿ ಬಗ್ಗೆ ಆಗಲಿ ಸಂಧ್ಯಾ ಬಗ್ಗೆ ಆಗಲಿ ಕೆಟ್ಟದಾಗಲಿ ಮಾತಾಡಿದರೆ ನಾನು ಸುಮ್ಮನೆ ಇರಲ್ಲ ಅಂತಾನೆ ಅರ್ಜುನ್. ಯಾಕೆ ಮಾತಾಡಬಾರ್ದು, ನಾನು ಹೇಳೋದ್ರಲ್ಲಿ ಏನು ತಪ್ಪಿದೆ ಅರ್ಜುನ್? ಅವಳು ವಿಕ್ಕಿ ಮೇಲೆ ಕೇಸ್ ಹಾಕಿ ದುಡ್ಡು ಹೊಡೆಯೋದಕ್ಕೆ ನೋಡಿದ್ಲು, ಇವಳು ನಿನ್ನನ್ನು ಮದುವೆಯಾಗಿ ದುಡ್ಡು ಹೊಡೆಯೋಕ್ಕೆ ಸಂಚು ಮಾಡಿದಾಳೆ. ಅರ್ಜುನ್ ನೋಡು, ಇವಳ ಪ್ಲ್ಯಾನ್ ನಿನಗೆ ಅರ್ಥ ಆಗ್ತಿಲ್ಲ, ನೀನು ಅಮಾಯಕ ಅರ್ಜುನ್. ಏಯ್ ಭಾರ್ಗವಿ, ಕೇಳಿದಿದ್ರೆ ನಾನೇ ನಿನ್ನ ಮುಖದ ಮೇಲೆ ಅದೆಷ್ಟು ದುಡ್ಡು ಬೇಕೋ ಬಿಸಾಕ್ತಿದ್ದೆ. ನನ್ನ ಅರ್ಜುನ್ನ ಮದುವೆ ಯಾಕಾಗಿ ಬಂದೆ? ನನ್ನ ಅರ್ಜುನ್ ಬಿಟ್ಟು ನಿನಗೆ ಬೇರೆ ಯಾರೂ ಸಿಗಲಿಲ್ವಾ ಅಂತಾಳೆ ವಂದನಾ. ನನ್ನಿಂದ ಇನ್ನೂ ಏನೇನು ವಿಷಯ ಮುಚ್ಚಿಟ್ಟಿದ್ಯಾ ಅಂತಾಳೆ ಭಾರ್ಗವಿ. ಭಾರ್ಗವಿ, ಇವಳ ಮಾತು ಕೇಳಿಕೊಂಡು ತಪ್ಪು ತಿಳ್ಕೊಬೇಡಿ, ನನಗೂ ಇವಳಿಗೂ ಯಾವ ಸಂಬಂಧನೂ ಇಲ್ಲ ಅಂತಾನೆ ಅರ್ಜುನ್. ಸಂಬಂಧ ಇಲ್ವಾ? ಇಲ್ಲಿ ಇರೋರು ಯಾರನ್ನು ಬೇಕಿದ್ರೂ ಕೇಳು, ನನ್ನ ಇವನ ಸಂಬಂಧ ಏನು ಅಂತ ಇವ್ರುಗಳೇ ಹೇಳ್ತಾರೆ. ಅತ್ತೆ ನೋಡಿ ಅತ್ತೆ, ಅವನಿಗೂ ನನಗೂ ಸಂಬಂಧನೇ ಇಲ್ವಂತೆ. ನೋಡಿ ಬೃಂದಕ್ಕ, ಅವನಿಗೂ ನನಗೂ ಸಂಬಂಧನೇ ಇಲ್ವಂತೆ. ಏನು ಹೇಳ್ತಿದ್ಯಾ ಅರ್ಜುನ್ ಅಂತಾಳೆ ವಂದನಾ. ಯಾಕೆ ಅರ್ಜುನ್ ಹೀಗೆ ಮಾಡ್ತಿದ್ಯಾ? ಇವಳಿಗೋಸ್ಕರ ನೀನು ಮದುವೆ ಆಗಬೇಕಾಗಿರೋ ಹುಡುಗಿನ ಈ ಥರ ಹರ್ಟ್ ಮಾಡ್ತಿದ್ಯಾ? ಮೊದಲು ನೀನು ವಂದನಾಗೆ ಸಾರಿ ಕೇಳಬೇಕು ಅಂತಾರೆ ನಿರ್ಮಲಾ. ಹರ್ಟ್ ಮಾಡೋದು ಏನು ಆಂಟಿ, ಬೆನ್ನಿಗೆ ಚೂರಿ ಹಾಕೋಕ್ಕೆ ಮದುವೆನೇ ಮಾಡ್ಕೊಂಡು ಬಂದು ನಿಂತಿದ್ದಾನಲ್ಲ, ಚೆನ್ನಾಗಿದೆ. ನನಗೆ ಮಾತ್ರ ನಾನು ಮಾಡದೇ ಇರೋ ತಪ್ಪಿಗೆ ನನ್ನ ಮೇಲೆ ಗೂಬೆ ಕೂರಿಸ್ತಿದ್ದೀರಾ. ಆದರೆ ನೀನು ಎಂಗೇಜ್ಮೆಂಟ್ ಒಬ್ಬಳ ಜೊತೆ, ಮದುವೆ ಇನ್ನೊಬ್ಬಳ ಜೊತೆ ಮಜಾ ಮಾಡ್ತಿದ್ಯಾ? ವಾವ್, ಏನು ಅನ್ಯಾಯ ಮಾಡಿದವರನ್ನು ಕಂಡ್ರೆ ಆಗೋದೇ ಇಲ್ಲ ಅಂತಿದ್ದೆ, ಏನು ಹೇಳ್ತೀಯಾ ಇದ್ರ ಬಗ್ಗೆ? ನಾನು ಕೇಸ್ ಹಾಕ್ತೀನಿ ಬರ್ಕೋ, ಇವನು ನಮ್ಮ ಅಕ್ಕನ ಮದುವೆ ಆಗ್ತೀನಿ ಅಂತ ನಂಬಿಸಿ ಮೋಸ ಮಾಡಿ ನಿನ್ನನ್ನು ಮದುವೆ ಆಗಿದ್ದಾನೆ ಅಂತ ಬರ್ಕೋ. ನಿನ್ನ ಗಂಡನ ಮೇಲೆ ನಾನು ಕೇಸ್ ಹಾಕ್ತಿದ್ದೀನಿ, ತಗೊಳ್ಳೋಕ್ಕೆ ಆಗುತ್ತಾ ಭಾರ್ಗವಿಎಲ್ಎಲ್ಬಿ ಅಂತಾನೆ ವಿಕ್ಕಿ. ಭಾರ್ಗವಿ ಅಳ್ತಾಳೆ. ಕೇಸ್ ಹಾಕಬೇಕಾಗಿರೋದು ಈ ಅರ್ಜುನ್ ಮೇಲಲ್ಲ, ಈ ಭಾರ್ಗವಿ ಮೇಲೆ ವಿಕ್ಕಿ. ನಿನ್ನನ್ನು ನಾನು ಸುಮ್ಮನೆ ಬಿಡಲ್ಲ ಕಣೆ ಅಂತ ವಂದನ ಭಾರ್ಗವಿ ಕತ್ತಿಸ್ಕೋಕೆ ಹೋಗ್ತಾಳೆ. ಅವಳನ್ನು ನಿರ್ಮಲಾ ಬೃಂದ ಹಿಡ್ಕೋತಾರೆ. ಭಾರ್ಗವಿ ಕೈನ ಅರ್ಜುನ್ ಹಿಡ್ಕೋತಾನೆ. ಭಾರ್ಗವಿ ಸಿಟ್ಟಿಂದ ಕೈನ ಬಿಡಿಸ್ಕೋತಾಳೆ. ವಂದನ ಸಮಾಧಾನ ಮಾಡ್ಕೊ, ಏನಾಯಿತು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ ಬಾ ಅಂತಾಳೆ ಬೃಂದ. ಬಿಡಿ ನನ್ನ ಕೈನ, ನಾನು ನಿನ್ನ ಅಕ್ಕನ ಥರ ನಿನ್ನ ಅರ್ಜುನ್ ಮದುವೆನ ನಾನು ಮಾಡಿಸ್ತೀನಿ ಅಂತ ಬೇರೆ ಯಾವಳನ್ನು ಕರ್ಕೊಂಡು ಬಂದು ಮದುವೆ ಮಾಡಿದ್ದೀರಾ? ಹೋ, ನಿಜ ಹೇಳಿ, ನಿಮ್ಮದೇ ಅಲ್ವಾ ಈ ಪ್ಲ್ಯಾನ್? ಏನತ್ತೆ ಮಾತಿಗೆ ಮುಂಚೆ ನಮ್ಮನೆ ಸೊಸೆ ನೀನೇ ಅಂತ ಹೇಳಿ ಹೇಳಿ ಇವಳಿಗೆ ಆರತಿ ಎತ್ತಿ ಒಳಗಡೆ ಕರ್ಕೊಂಡ್ರಾ ಅಂತಾಳೆ ವಂದನ. ಇದ್ಯಾವುದು ನಮ್ಮ ನಿರ್ಧಾರ ಅಲ್ಲಮ್ಮ, ಜೆಪಿ ಬಂದರು ನೋಡು, ಅವರೇ ನಿನ್ನ ಪ್ರಶ್ನೆಗೆಲ್ಲ ಉತ್ತರ ಕೊಡ್ತಾರೆ ಅಂತಾರೆ ನಿರ್ಮಲಾ. ಅಂಕಲ್ ಏನು ನಡೀತಿದೆ ಅಂಕಲ್, ಭಾರ್ಗವಿ ಈ ಮನೇಲಿ ಏನಕ್ಕಿದ್ದಾಳೆ ಅಂತಾಳೆ ವಂದನಾ. ಕಾಮ್ ಡೌನ್, ಕಾಮ್ ಡೌನ್ ಅಂತಾರೆ JP. She is not good for us uncle, throw her out uncle, uncle throw her out ಅಂತಾಳೆ ವಂದನಾ. ಕಾಮ್ ಡೌನ್ ಅಂತ ಕೂಗ್ತಾರೆ ಜೆಪಿ. ವಂದನಾ, ಈ ಮದುವೆ ನಾನು ಮಾಡಿಸಿದ್ದಲ್ಲ, ಅವನೇ ಮದುವೆ ಮಾಡ್ಕೊಂಡು ಬಂದಿದ್ದಾನೆ ಅಂತಾರೆ ಜೆಪಿ. ಅದಕ್ಕೆ ನೀವು ನನಗೆ ಕೊಟ್ಟಿರೋ ಮಾತನ್ನು ಮರೆತು ಅವಳನ್ನು ಸೊಸೆ ಅಂತ ಒಪ್ಕೊಂಡ್ಬಿಟ್ರಾ ಅಂತಾಳೆ ವಂದನಾ. ಹಾಗಲ್ಲಮ್ಮ ಅಂತಾರೆ ಜೆಪಿ. ಹಾಗಿದ್ಮೇಲೆ ಅವಳ ತಾಳಿನ ಕಿತ್ತು ಬಿಸಾಕಿ ಅವಳನ್ನು ಮನೆಯಿಂದ ಆಚೆ ಕಳಿಸಿ ಅಂಕಲ್, ಕಳಿಸಿ ಅಂತಾಳೆ ವಂದನಾ. ಸ್ಟಾಪ್ it, ಇದು ನಿಜವಾದ ಮದುವೆ ಅಲ್ಲ. ವಿಕ್ಕಿ ಕೇಸ್ ಮುಗ್ದೋಗ್ಲಿ, ಈ ಕೇಸ್ ಮುಚ್ಚೋಗ್ಲಿ, ನಾನು ಕೇಸ್ ಗೆಲ್ಲಿ ಅಂತ ಅರ್ಜುನ್ ಅವಳನ್ನು ಟ್ರ್ಯಾಪ್ ಮಾಡಿ ಮದುವೆ ಆಗಿದ್ದಾನೆ ಅಂತಾರೆ ಜೆಪಿ. ನಿಜವಾದ ಮದುವೆ ಅಲ್ಲ ಅಂದಮೇಲೆ ಅವಳಿಗೆ ಅರ್ಜುನ್ ಬೆಡ್ರೂಮಲ್ಲಿ ಏನು ಕೆಲಸ ಅಂತಾಳೆ ವಂದನಾ. ನೋಡು, ನಿನಗೆ ಹೀಗೆ ಹೇಳಿದರೆ ಅರ್ಥ ಆಗಲ್ಲ, ನಾನು ನಿನ್ನ ಹತ್ರ ಆಮೇಲೆ ಮಾತಾಡ್ತೀನಿ, ನೀನೀಗ ಹೊರಡು, ಇವಳನ್ನು ಕರ್ಕೊಂಡು ಹೋಗು. ನಿನಗೂ ಇನ್ನೊಂದು ಸಲ ಹೇಳಬೇಕಾ ಇದೊಂದು ಟ್ರ್ಯಾಪ್ ಮದುವೆ ಅಂತ? ಆಮೇಲೆ ಮಾತಾಡ್ತೀನಿ, ಇವಳನ್ನು ಕರ್ಕೊಂಡು ಹೋಗು, ಹೊರಡಿ ಅಂತಾರೆ ಜೆಪಿ. ವಿಕ್ಕಿ ವಂದನ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾನೆ. ಈಚೆ ಸಿತಾರ ಈ ಮನೇಲಿ ಏನು ನಡೀತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಹೊರಗಡೆ ಮಾಡೋ ರಾಜಕಾರಣನ ಮನೆಯಲ್ಲಿ ಮಾಡ್ತಾ ಇದ್ದಾರೆ.
ಈ ನಮ್ಮ ಮನೆಯವ್ರ ಹಠ, ವಿಕ್ಕಿ ಉಡಾಫೆ, ಕೆಟ್ಟ ಚಟಗಳು, ನನ್ನ ಮಗಳ ಸ್ವಾರ್ಥ, ಇವುಗಳನ್ನೆಲ್ಲ ಬಿಟ್ಟು ನಮ್ಮ ಮನೆಯಲ್ಲಿ ಯಾವುದೂ ಒಳ್ಳೆಯದು ನಡೀತಾನೇ ಇಲ್ಲ. ಒಳ್ಳೆಯದಾಗಲಿ ಅಂತ ಬುದ್ಧಿ ಹೇಳೋಕೆ ಹೋದರೆ ಮೂರು ಜನನೂ ಹುಲಿ ಆರ್ಭಟಿಸಿದಂಗೆ ನನ್ನ ಮೇಲೆ ಕೂಗಾಡ್ತಾರೆ. ಅಲ್ಲ, ಮಗಳಿಗೆ ಮದುವೆ ಮಾಡಿದರೆ ಸಾಕಾ? ಅವಳ ಜೀವನ ಚೆನ್ನಾಗಿರೋದು ಬೇಡ? ಅವಳು ಕೇಳಿದ ಹುಡುಗನ ಜೊತೆ ಮದುವೆ ಮಾಡಿಸೋದು ಅಂದರೆ ಕೇಳಿದ ಆಟದ ಬೊಂಬೆ ತೆಕ್ಕೊಡೋದು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಮದುವೆಗೆ ಹುಡುಗ ಹುಡುಗಿ ಇಬ್ಬರು ಒಪ್ಪಿಗೆನೂ ಬೇಕು ಅಂತ ಇವರಿಗೆ ಯಾಕೆ ಅರ್ಥ ಆಗ್ತಿಲ್ಲ? ಇವಳು ನೋಡಿದರೆ ಅರ್ಜುನ್ ಅರ್ಜುನ್ ಅಂತ ಅವನ ಹಿಂದೆ ಬಿದ್ದು ಅವನ ಜೀವನ ಹಾಳು ಮಾಡೋದಲ್ಲದೆ ತನ್ನ ಕೈಯಾರೆ ತನ್ನ ಜೀವನನೂ ಹಾಳು ಮಾಡ್ಕೋತಿದ್ದಾಳೆ. ಮದುವೆ ಆಯಿತು ಅಂತಲೇ ಇಟ್ಕೊಳ್ಳೋಣ, ಇವಳು ರಾಕ್ಷಸಿ ಥರ ಆಡೋದನ್ನು ಅರ್ಜುನ್ ಹೇಗೆ ಸಹಿಸ್ಕೋತಾನೆ? ದೇವರೇ, ನನ್ನ ಮಗಳಿಗೆ ಒಳ್ಳೆ ಬುದ್ಧಿ ಬರೋ ಹಾಗೆ ಮಾಡಪ್ಪ, ಎಲ್ಲ ನಿನ್ನ ಕೈನಲ್ಲಿದೆ ಅಂತಾರೆ ಸೀತಾರ. ಈಚೆ ಅರ್ಜುನ್, ಭಾರ್ಗವಿ, ಇದೆಲ್ಲ ಸುಳ್ಳು, ಎಲ್ಲರೂ ಸುಳ್ಳು ಹೇಳ್ತಿದ್ದಾರೆ. ನಾನು ನೀವು ಯಾರು ಅಂತ ಗೊತ್ತಾಗೋ ಮುಂಚೆನೇ ಪ್ರೀತಿಸ್ತಿದ್ದೆ. ಈ ಕೇಸು ಈ ಹಂತಕ್ಕೆ ಬರೋ ಮುಂಚೆನೇ ನಾನು ನಿಮಗೆ ಪ್ರಪೋಸ್ ಕೂಡ ಮಾಡಿದ್ದೆ ಅಲ್ವಾ? ನನ್ನ ಮನಸಾರೆ ಪ್ರೀತಿಸೋ, ನಾನು ಇಷ್ಟಪಟ್ಟಿರೋ ಒಬ್ಬರೇ ಒಬ್ಬರು ಹುಡುಗಿ ಅಂದರೆ ಅದು ನೀವು. ದಯವಿಟ್ಟು ನನ್ನ ಮಾತನ್ನು ನಂಬಿ ಅಂತ ಅರ್ಜುನ್ ಕೈ ಮುಗಿತಾನೆ. ಭಾರ್ಗವಿ, ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ನಾನು ನಿನ್ನ ಅಪಾಯಿಂಟ್ಮೆಂಟ್ ಲಾಯರ್ ಆಗಿರ್ಬೋದು, ಕೇಸ್ ಗೆದ್ದ ಮೇಲೆ ನನಗೆ ಸುಳ್ಳು ವಾದ ಮಾಡೋಕೆ ಇಷ್ಟ ಇಲ್ಲ. ಯಾಕೋ ಅರ್ಜುನ್, ಎಲ್ಲ ಮುಗಿದ ಮೇಲೂ ಯಾಕಿನ್ನೂ ನಾಟಕ ಕಂಟಿನ್ಯೂ ಮಾಡ್ತಿದ್ಯಾ, ಬಿಟ್ಬಿಡು ಅಂತಾರೆ ಜೆಪಿ. ಡ್ಯಾಡ್, ಏನು ಮಾತಾಡ್ತಿದ್ದೀರಾ? ನಾನು ನಾಟಕ ಆಡ್ತಾ ಇದ್ದೀನಾ ಅಂತಾನೆ ಅರ್ಜುನ್. ನಡೆದಿರೋದೆಲ್ಲ ಅವಳು ಕಣ್ಣಾರೆ ನೋಡಿದಾಳೆ, ಪಾಪ ಮೋಸ ಹೋಗಿ ನಮ್ಮ ಮಧ್ಯೆ ಹೀಗೆ ನಿಂತಿದ್ದಾಳೆ. ಇಷ್ಟೆಲ್ಲ ಆದಮೇಲೂ ಮತ್ತೆ ಅವಳನ್ನು ನಂಬಿಸೋಕ್ಕೆ ಟ್ರೈ ಮಾಡ್ತಿದ್ದೀರಲ್ಲ, ಸಾಕು ಬಿಟ್ಬಿಡು. ನಮಗೆ ಅವಳಿಂದ ಇನ್ಯಾವ ಕೆಲಸನೂ ಆಗಬೇಕಾಗಿಲ್ಲ. ನೀನು ಸೀನಿಯರ್ ಆಗಿ ನಿನಗೊಂದು ಅಡ್ವೈಸ್ ಮಾಡ್ತೀನಿ. ಲಾ ಪಾಯಿಂಟ್ ಯಾವುದು, ಲಾ ಯಾವ ಸೆಕ್ಷನ್ಗೆ ಯಾವ ಉತ್ತರ ಹೇಳ್ಬೋದು ಅಂತ ಬೈ ಹಾರ್ಟ್ ಮಾಡೋಕ್ಕೂ ಮೊದಲು ಸತ್ಯ ಯಾವುದು, ಸುಳ್ಳು ಯಾವುದು, ನಿಜ ಯಾವುದು, ನಾಟಕ ಯಾವುದು, ಇದನ್ನು ಗುರುತಿಸೋದನ್ನು ಕಲಿ. ಲಾಯರ್ ಆಗೋದಿರಲಿ, ಈ ಮನೆ ಸೊಸೆ ಆಗೋದಕ್ಕೂ ಪ್ರಯೋಜನಕ್ಕೆ ಬರೋದಿಲ್ಲ ಅಂತಾರೆ ಜೆಪಿ. ಡ್ಯಾಡ್, ಯಾಕೆ ಏನೇನೋ ಮಾತಾಡ್ತಿದ್ದೀರಾ? ನಾನು ಭಾರ್ಗವಿಗೆ ಯಾವ ಮೋಸನೂ ಮಾಡಿಲ್ಲ, ನಾನು ನಿಜವಾಗ್ಲೂ ಅವರನ್ನು ಪ್ರೀತಿಸ್ತಿದ್ದೀನಿ ಅಂತಾನೆ ಅರ್ಜುನ್. ಸ್ಟಾಪ್ it Arjun, ಹೇಳಿ ಸುಳ್ಳನ್ನೇ ಅದೆಷ್ಟು ಸತಿ ಹೇಳ್ತೀಯಾ? ವಂದನ ಜೊತೆಗೆ ನಿನಗೆ ಎಂಗೇಜ್ಮೆಂಟ್ ಆಗಿ ಸುಳ್ಳ? ಮದುವೆ ದಿನ ನೀನು ಓಡಿ ಹೋಗಿ ಭಾರ್ಗವಿನ ಮದುವೆ ಆಗಿ ಸುಳ್ಳ? ಸರಿ, ನಿನಗೆ ಈಗ ಭಾರ್ಗವಿ ಇಷ್ಟ ಆಗಿರ್ಬೋದು, ಆದರೆ ನೀನು ಸಲಿಗೆ ಕೊಡದೆ ವಂದನ ಹೇಗೆ ನಿನಗೆ ಹತ್ತಿರ ಆದ್ಲು? ಒಂದೇ ಕೈಯಲ್ಲಿ ಚಪ್ಪಾಳೆ ಹೊಡೆಯೋಕ್ಕಾಗಲ್ಲ ಅಲ್ವಾ? ಹೊಸ ಹುಡುಗಿ ಸಿಕ್ಕಿದಾಳೆ ಅಂತ ಅಷ್ಟು ವರ್ಷದಿಂದ ನಿನ್ನನ್ನೇ ನಂಬಿಕೊಂಡಿದ್ದ ವಂದನಗೆ ಹೀಗೆ ಮಾಡೋದು ಸರಿನಾ? ತಪ್ಪಲ್ವೇನೋ? I agree, ನೀನು ನನ್ನ ಮೇಲೆ ಪ್ರೀತಿ ಗೌರವದಿಂದ ಹೀಗೆ ಮಾಡಿದೀಯಾ, ಆದರೆ ವಂದನ ಬಾಳನ್ನು ಹೀಗೆ ಹಾಳು ಮಾಡಬಾರ್ದು. ನನ್ನ ಕಣ್ಣೆದುರಿಗೆ ಎರಡು ಹೆಣ್ಮಕ್ಳ ಜೀವನ ಹೀಗೆ ಹಾಳಾಗ್ತಾ ಇರೋದನ್ನು ನೋಡಿದರೆ ನನ್ನ ಜೀವ ಮುಡಿಯುತ್ತೆ, ನನ್ನ ಕರುಳು ಚುರುಕನ್ಸುತ್ತೆ ಅರ್ಜುನ್ ಅಂತಾರೆ ಜೆಪಿ. ಉರಿತಾ ಇರೋ ಬೆಂಕಿಗೆ ಎಷ್ಟು ಚೆನ್ನಾಗಿ ತುಪ್ಪ ಸುರಿತಿದ್ದೀರ ಮಾವ ನೀವು. ನೀವು ಹೇಳ್ತಿರೋ ಮಾತಿಗೆ ಭಾರ್ಗವಿ ಸುಧಾರಿಸ್ಕೊಳ್ಳೋಕೆ ಆಗೋದೇ ಇಲ್ಲ ಬಿಡಿ ಅಂತ ಬೃಂದ ಯೋಚನೆ ಮಾಡ್ತಾಳೆ. ಡ್ಯಾಡ್, ದಯವಿಟ್ಟು ನಿಜ ಹೇಳಿ. ನಾನು ಬೆಳಿಗ್ಗೆನೇ ನಿಮಗೆ ಹೇಳಿದ್ನಲ್ಲ, ನಾನು ಇದನ್ನೆಲ್ಲ ನಿಮ್ಮನ್ನು ಮೆಚ್ಚಿಸೋಕ್ಕೆ ಮಾಡಿಲ್ಲ. ನಾನು ಈ ಕೇಸಲ್ಲಿ ಸಂಧ್ಯಾ ಭಾರ್ಗವಿ ಪರವಾಗೇ ಇದ್ದೆ. ಪ್ಲೀಸ್ ಡ್ಯಾಡ್, ನನ್ನ ನಂಬಿ ಅಂತಾನೆ ಅರ್ಜುನ್. ಮಾತಿಗೂ ಕೃತಿಗೂ ಹೊಂದಾಣಿಕೆ ಬಂದಿಲ್ಲ ಅಂದರೆ ನಂಬಿಕೆ ಹೇಗೆ ಬರುತ್ತೆ ಅರ್ಜುನ್? ಸರಿ, ನಾನು ನಿನಗೆ ಎರಡೇ ಎರಡು ಪ್ರಶ್ನೆ ಕೇಳ್ತೀನಿ, ಹೌದು ಇಲ್ಲ ಅಂತ ಮಾತ್ರ ಉತ್ತರ ಕೊಡಬೇಕು. ನಾನು ತೋರಿಸಿದ ಹುಡುಗಿನ ನೀನು ಮದುವೆ ಆಗೋಕ್ಕೆ ಒಪ್ಕೊಂಡಿದ್ದೆ ಅಲ್ವಾ ಅಂತಾರೆ ಜೆಪಿ. ಡ್ಯಾಡ್ ಅಂತಾನೆ ಅರ್ಜುನ್. ಒಪ್ಕೊಂಡು ಸುಮ್ಮನೆ ಇದೆಯೋ ಇಲ್ವೋ? ಸುಮ್ಮನೆ ಇರೋದನ್ನು ಒಪ್ಪಿಗೆ ಅಂತ ತಾನೇ ಅಂದ್ಕೊಳ್ಳೋದು ಅಂತಾರೆ ಜೆಪಿ. ಹೌದು ಅಂತಾನೆ ಅರ್ಜುನ್. ಸರಿ, ನಾನು ನಿನಗೆ ಮದುವೆಗೆ ನಿಶ್ಚಯ ಮಾಡಿದ ಹುಡುಗಿ ಯಾರು ಅಂತಾರೆ ಜೆಪಿ. ವಂದನಾ ಅಂತಾನೆ Arjun. Thanks all my learn friend, ಇದಕ್ಕಿಂತ ಪ್ರೂಫ್ ಬೇಕಿಲ್ಲ ಅನ್ಕೋತಿದ್ದೀನಿ. ನಾನು ನಿಜಾನೇ ಹೇಳ್ತಿದ್ದೀನಿ. ನನಗೆ ಈ ಕೇಸ್ ಗೆಲ್ಲೋ ಹಠ ಇರ್ಬೋದು, ಆದರೆ ಅದಕ್ಕೋಸ್ಕರ ಒಬ್ಬ ಹೆಣ್ಮಗಳ ಜೀವನ ಹಾಳಾಗೋದು ನನಗೆ ಇಷ್ಟ ಇಲ್ಲ ಅಂತ ಜೆಪಿ ಹೋಗ್ತಾರೆ. ನಿರ್ಮಲಾ, ಸಾಕ್ಷಿ, ರುದ್ರ ಎಲ್ಲರೂ ಹೋಗ್ತಾರೆ. ಆಗ ಬೃಂದ, ವಂದನಾ ಬಂದು ಪ್ಲ್ಯಾನ್ ಹಾಳು ಮಾಡ್ತಾಳೆ ಅಂದ್ಕೊಂಡಿದ್ದೆ, ಆದರೆ ಮಾವ ಮಾತಾಡಿದ್ದು ವಂದನಾ ಮಾತಾಡಿದ್ದು ಕ್ಯಾನ್ಗಟ್ಟಲೆ ಪೆಟ್ರೋಲ್ ಸುರಿದಂಗಾಗಿದೆ. ಭಾರ್ಗವಿ ಮತ್ತು ಅರ್ಜುನ್ ದೂರ ಆಗೋದನ್ನು ನೋಡೋಕ್ಕೆ ಒಂಥರ ಖುಷಿಯಾಗುತ್ತಪ್ಪ ಅಂತ ಯೋಚನೆ ಮಾಡಿ, ಸಾರಿ ಅರ್ಜುನ್, ಮಾವನ ಎದುರುಗಡೆ ನನಗೆ ಮಾತಾಡೋಕ್ಕೆ ಅವಕಾಶನೇ ಸಿಗಲಿಲ್ಲ. I am really sorry, sorry Bhargavi, ಇವತ್ತಿಲ್ಲಿ ಈ ರೀತಿ ನಡೀಬಾರ್ದಿತ್ತು ಅಂತ ಬೃಂದ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.